Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾಲ್ಕು ಮುಖ್ಯ ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಉಡುಪಿ ಮತ್ತು ಮಂಗಳೂರು ಕಡೆಯ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಮೊದಲನೇ ಉದ್ಯೋಗ ನಿಮಗೆ ಮಲ್ಟಿನ್ಯಾಷನಲ್ ಬ್ಯಾಂಕಿಂಗ್ ಕಂಪನಿ, ಇದು ಉಡುಪಿಯಲ್ಲಿ ಹೈರಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗುತ್ತಿದೆ. ಹುದ್ದೆಗಳು ಬಿ ಡಿ ಎಂ ಅಂದರೆ ಬಿಸ್ನೆಸ್ ಡೆವಲಪ್ಮೆಂಟ್ ಮ್ಯಾನೇಜರು. ಕೆಲಸದ ಸ್ಥಳ ಉಡುಪಿ. ಶೈಕ್ಷಣಿಕ ಅರ್ಹತೆ ಯಾವುದೇ ರೀತಿಯ ಪದವಿ, ಎನಿ ಡಿಗ್ರಿ ಅಥವಾ ಮತ್ತು ಅನುಭವ ಯಾವುದೇ ಕ್ಷೇತ್ರದಲ್ಲಿ ಕನಿಷ್ಠ ಎರಡು ವರ್ಷಗಳ ಅನುಭವ. ವಯಸ್ಸು ಇಪ್ಪತ್ತೈದರಿಂದ ನಲವತ್ತೈದು ವರ್ಷ ಅಂತ ಹೇಳ್ತಿದ್ದಾರೆ. ಸಂಬಳ ನಿಮಗೆ ಇಲ್ಲಿ ಇಪ್ಪತ್ತೈದು ಸಾವಿರದಿಂದ ನಲವತ್ತು ಸಾವಿರ ತನಕ ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಮುಖಾಂತರ ನಿಮ್ಮ ಸ್ಯಾಲ್ರಿನ ಡಿಸೈಡ್ ಮಾಡಲಾಗುತ್ತೆ. ಈ ಉದ್ಯೋಗದ ಲಾಭ, ಇದು ಪರ್ಮನೆಂಟ್ ಉದ್ಯೋಗ, ಉತ್ತಮ ವೇತನ ಮತ್ತು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡುವಂಥ ಅವಕಾಶ. ಸರಿ, ನಿಮಗೆ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನಂಬರ್ ಕೊಡ್ತಾ ಇದ್ದೀನಿ, ಹೆಚ್ಚಿನ ಮಾಹಿತಿನ ಪಡೆದುಕೊಳ್ಳಿ. ಹಾಗೆ ವಾಟ್ಸಪ್ ನಂಬರ್ ಮುಖಾಂತರ ನಿಮ್ಮ ಅರ್ಜಿಯನ್ನು ಸಲ್ಲಿಸ್ಬೋದು. ನಂಬರು ಏಳು ಆರು ಏಳು ಆರು ಐದು ಆರು ಸೊನ್ನೆ ನಾಲ್ಕು ಆರು ಆರು. ಸರಿ, ಹಾಗೆ ನಿಮಗೆ ಎರಡನೇ ಉದ್ಯೋಗ ಕುಸುಮ ಮೆಡಿಕಲ್ ಉರ್ವ ಮಂಗಳೂರಿನಲ್ಲಿ we are hiring. Kusuma medical ಸಂಸ್ಥೆಯಲ್ಲಿ ಕೆಳಗಿನ ಹುದ್ದೆಗಳಿಗೆ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಹುದ್ದೆಗಳು ಮೆಡಿಸಿನ್ ಡೆಲಿವರಿ ಸ್ಟಾಫು ಬೇಕು, ಮೇಲ್ ಅಥವಾ ಫಿಮೇಲ್ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಮತ್ತು ಎರಡು ಚಕ್ರ ವಾಹನ ಚಾಲನೆ ತಿಳಿದಿರಬೇಕಂತ ಹೇಳಿದ್ದಾರೆ. ಹಾಗೆ ಮಾನ್ಯ ಡ್ರೈವಿಂಗ್ ಲೈಸೆನ್ಸ್ ಕೂಡ ಕಡ್ಡಾಯ ಅಂತ ಹೇಳಿದ್ದಾರೆ. ಹಾಗೆ ಎರಡು ಕೌಂಟರ್ ಸ್ಟಾಫು, ಇದು ಪಾರ್ಟ್ ಟೈಮ್ ಮತ್ತು ಫುಲ್ ಟೈಮ್ ಎರಡು ಕೂಡ ಮಾಡ್ಬೋದು ಮಂಗಳೂರಿನಲ್ಲಿ, Urwa Mangaluru. Okay, counter staff part time ಮತ್ತು ಫುಲ್ ಟೈಮ್ ಎರಡು ಕೂಡ ಇದೆ. ಇದು ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಮಾಡ್ಬೋದು. ಉರ್ವ ಮಂಗಳೂರಿನಲ್ಲಿ ಯಾರೇ ಇದ್ದರೂ ಕೂಡ ಎರಡು ನಂಬರ್ ಕೊಡ್ತಾ ಇದ್ದೀನಿ, ನೀವು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರು ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಎಂಟು ನಾಲ್ಕು ನಾಲ್ಕು ಸೊನ್ನೆ ಒಂದು, ಹಾಗೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಮೂರು ಎಂಟು ಎರಡು ಐದು ಒಂಬತ್ತು ಐದು. ಸರ್, ನಿಮಗೆ ಮೂರನೇ ಉದ್ಯೋಗ ಹೆಲ್ತ್ ಅವೇರ್ನೆಸ್ ಪ್ರಮೋಷನ್ನು. ಓಕೆ, ಇದು ಕೆಲಸದ ಸ್ಥಳ ಕುಂದಾಪುರ. ಕೆಲಸದ ಸ್ವರೂಪ ಹೆಲ್ತ್ ಅವೇರ್ನೆಸ್ ಪ್ರಮೋಟ್ ಮಾಡೋದು, ಡಿಸ್ಟ್ರಿಬ್ಯೂಟ್ ಮಾಡೋದು. ಕೆಲಸದ ಸಮಯ ಬೆಳಿಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆ ತನಕ. ಮಾಸಿಕ ಆದಾಯ ಹತ್ತು ಸಾವಿರದಿಂದ ಐವತ್ತು ಸಾವಿರ ತನಕ ನೀವು ಇಲ್ಲಿ ದುಡಿಬೋದು. ಇಲ್ಲಿ ಕೂಡ ಪಾರ್ಟ್ ಟೈಮ್ ಮಾಡ್ಬೋದು, ಫುಲ್ ಟೈಮ್ ಮಾಡ್ಬೋದು, ನಿಮ್ಮ ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಪ್ರತಿದಿನ ಝೂಮ್ ಮೂಲಕ ನಿಮಗೆ ತರಬೇತಿ ಕೂಡ ಕೊಡ್ತಾ ಇದ್ದಾರೆ. ಸರಿ, ನೋಂದಾಯಿತ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ ಅಂತ ಹೇಳಿದ್ದಾರೆ. ವಾಟ್ಸಪ್ ಮುಖಾಂತರ ನೀವು ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರ್ ಮುಖಾಂತರ ನೀವು ನಿಮ್ಮ ಹೆಸರು, ನಿಮ್ಮ ಸ್ಥಳ ಮತ್ತು ಮೊಬೈಲ್ ನಂಬರನ್ನು ನಾನು ಕೊಡುವಂಥ ಮೊಬೈಲ್ ನಂಬರಿಗೆ ವಾಟ್ಸಪ್ ಮುಖಾಂತರ ಕಳಿಸಬೇಕಾಗುತ್ತೆ. ನಂತರ ನಿಮಗೆ ತಂಡದಿಂದ ನಿಮ್ಮನ್ನು ಸಂಪರ್ಕಿಸಲಾಗುತ್ತೆ. ಓಕೆ, ನಂಬರ್ ನೋಟ್ ಮಾಡ್ಕೊಳ್ಳಿ. ಕುಂದಾಪುರದ ಸ್ಥಳೀಯರು ಯಾರೇ ಇದ್ದರೂ ಕೂಡ ಮಿಸ್ ಮಾಡ್ಕೊಂಬಿಡಿ. ಏಳು ಮೂರು ನಾಲ್ಕು ಒಂಬತ್ತು ಸೊನ್ನೆ ನಾಲ್ಕು ಎಂಟು ಒಂದು ಐದು ಮೂರು. ಸರಿ, ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ Nidhi gold loan M H F S L Nidhi gold loan ಸಂಸ್ಥೆಯಲ್ಲಿ ಕೆಲಸ ಇದೆ ಮಂಗಳೂರಿನಲ್ಲಿದ್ದು. ಕಸ್ಟಮರ್ ರಿಲೇಷನ್ಶಿಪ್ ಮ್ಯಾನೇಜರ್ ಹುದ್ದೆ, ಪುರುಷರು ಮಾತ್ರ. ಅನುಭವ ಒಂದರಿಂದ ಮೂರು ವರ್ಷಗಳ ಗೋಲ್ಡ್ ಲೋನ್ ಸೇಲ್ಸ್ ಅನುಭವ ಹೊಂದಿರುವವರಿಗೆ ಆದ್ಯತೆ ಕೊಡ್ತಿದ್ದಾರೆ. ಇತರ ಸೇಲ್ಸ್ ಅನುಭವ ಹೊಂದಿರುವವರು ಕೂಡ ಟ್ರೈ ಮಾಡ್ಬೋದು. ಎಂ ಬಿ ಎಫ್ ಸಿ ಅಥವಾ ಫೈನಾನ್ಸಿಯಲ್ ಸೆಕ್ಟರ್ ಅನುಭವ ಇದ್ದರೆ ಹೆಚ್ಚುವರಿ ಲಾಭ. ಶೈಕ್ಷಣಿಕ ಅರ್ಹತೆ ಯಾವುದೇ ರೀತಿಯ ಪದವಿ, ಎನಿ ಡಿಗ್ರಿ. ವೇತನ ಹದಿನೆಂಟು ಸಾವಿರದ ಐನೂರರಿಂದ ಇಪ್ಪತ್ತೈದು ಸಾವಿರ ತನಕ ಮತ್ತು ಆಕರ್ಷಕ ಇನ್ಸೆಂಟಿವ್ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಉದ್ಯೋಗದ ಪ್ರಮುಖ ಲಾಭ, ಇದು ಪರ್ಮನೆಂಟ್ ಉದ್ಯೋಗ ಹಾಗೂ ಉತ್ತಮ ವೇತನ ಮತ್ತು ಇನ್ಸೆಂಟಿವ್ ಕೂಡ ಕೊಡ್ತಾ ಇದ್ದಾರೆ. ಸರಿ, ಕೆಲಸಕ್ಕೆ ಸೇರಲಿಕ್ಕೆ ಯಾರಿಗೆಲ್ಲ ಇಷ್ಟ ಇದೆ, ಮಂಗಳೂರಿನ ಸ್ಥಳೀಯರು ಮಿಸ್ ಮಾಡ್ಕೋಬೇಡಿ. ನಂಬರ್ ಕೊಡ್ತಾ ಇದ್ದೀನಿ, ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ಏಳು ಎಂಟು ಒಂಬತ್ತು ಒಂಬತ್ತು ಎಂಟು ಒಂಬತ್ತು ಎರಡು ಎರಡು ಒಂಬತ್ತು ಎಂಟು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾಲ್ಕು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.